ಎಲ್ಲರೂ ಮುಂದ್ಗಡೆ ಬರಬೇಕು ದಯವಿಟ್ಟು. ಯಾರು ಹಿಂದ್ಗಡೆ ನಿಂತೀರಿ ಎಲ್ಲರೂ ಮುಂದ್ಗಡೆ ಬನ್ನಿ. ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗಿಯಾಗಿ. ಈ ಪ್ರತಿಭಟನೆ ದಿಲ್ಲಿಯವರೆಗೆ ಮುಟ್ಟಬೇಕು. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ. ದಯವಿಟ್ಟು ಎಲ್ಲರೂ ಮುಂದ್ಗಡೆ ಬನ್ನಿ.
ರೌಂಡ್ ರೌಂಡ್ ಬರ್ರ ಮುಂದ್ ಬರ್ರಿ. ಮೆಟ್ ಮೆಟ್ಟ ಏ ಸರ್ ಪ್ಲೀಸ್ ಬರ್ರಿ. ಎತ್ತಡ್ರಿ ಎತ್ತಡ್ರಿ ಹೇಳ್ರಿ ಎಲ್ಲಾರು ಹೇಳ್ರಿ. ಯಾಕಡೆ ಸರಿ ಸರಿ ಯಾಕಡೆ ಎಲ್ಲ.
ನಿನ್ನೆ ನಡುವ.
ಇದು ನಡೆದ ಘಟನೆಯಿಂದ ಬಿಜಾಪುರದಲ್ಲಿ, ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಇದು ಯಾವ ಸರ್ಕಾರ ಪಕ್ಷದ ವಿರೋಧಿ ಕೆಲಸ ಮಾಡುತ್ತಿಲ್ಲ. ಇದು ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ನಿರತ ರಾಜ್ಯ ಇರಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ಧ್ವನಿ ಎತ್ತಿದ್ದಕ್ಕೆ.
ಏ ಉರಿ ಹತ್ರಿ, ಏ ಗೌಡ್ರ, ಉರಿ ಹತ್ರಿ, ಉರಿ ಹತ್ರಿ, ಉರಿ ಹತ್ರಿ ಬೆಂಕಿ. ಮೈಕ್ನೆ ಮಾತಾಡ್ರಿ ಓ ಗೌಡ್ರ, ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ ಮೈಕ್ನಾಗ. ಏ ಎಲ್ಲರೂ ಕೂಡ್ರಿ, ಎಲ್ಲರೂ ಕೂಡ್ರಿ, ಏ ಕೂಡ್ರಿ, ಎಲ್ಲರೂ ಕೂಡ್ರಿ.
ಎಲ್ಲರೂ ದಯವಿಟ್ಟು
ಮುಂದ್ ಬರ್ರಿ, ಮುಂದ್ ಬರ್ರಿ, ಕೂಡ್ರಿ, ಕೂಡ್ರಿ. ಹೋರಿ ಅಣ್ಣ, ಓ ಅಣ್ಣ, ಸ್ವಲ್ಪ ಮುಂದೆ ಸರ್ರಿ.
ದಯವಿಟ್ಟು ಕೂತ್ಕೊಳ್ಳಿ. ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ, ದಯವಿಟ್ಟು ಕೂತ್ಕೊಳ್ಳಿ.
ದಯವಿಟ್ಟು ಕುತ್ಕೊಳ್ಳಿ. ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ.
ನೀವು ಕುಂತ್ಕೊರಿ, ಕುಂತ್ಕೊರಿ.
ಹರಿದು ಎಲ್ಲರೂ ಕೂಡಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ಬಿಜಾಪುರ ಕುತ್ಕೋಬೇಕಾಗಿ ವಿನಂತಿ. ಯಾವ ಕನ್ನಡದಾಗ ಏನದು ತಮಗೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ರಾಜ್ಯದಲ್ಲೇ ಹೊತ್ತು ಉರಿತಾ ಇದೆ.
ಗಾಂಡು ಸರ್ಕಾರಕ್ಕೆ
ಬಿಜಾಪುರ ಅವ್ರ ಬಗ್ಗೆ ಕೆಲಸ ಅಂದ್ರ ಬಿಜಾಪುರದಲ್ಲಿ ಸ್ವಾಗತ ಒಂದೆರಡು ಮೂರು ನಾಲ್ಕು ಕುಂದೇಶಿ ಮಾಡೋರು ಮಾಡಿದಾರೆ ಹೊರತಾಗಿ ಇಡೀ ರಾಜ್ಯದಲ್ಲಿ ಎಲ್ಲಿ ಸ್ವಾಗತ ಮಾಡಿಲ್ಲ.
ಗಾಂಡು ಚಕ್ಕ ಸರ್ಕಾರಕ್ಕೆ
ಎಲ್ಲಾ ಕಡೆ ಧಿಕ್ಕಾರ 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 ಹೋಗ್ತಾ ಇದ್ದಾರ. ಅದಕ್ಕೆ ಇದು ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹೊತ್ತಿ ಉರಿತಾ ಇದೆ.
ಬಿಜಾಪುರ ಹಿಂದೂಲಿ
ಇದು ಸಾಮಾನ್ಯ ಕೆಲಸ ಅಲ್ಲ. ಇದು ಒಬ್ಬ ಹೋರಾಟಗಾರನ ಮುಚ್ಚಿಡ್ಲಾಕ ಆಗೋದಿಲ್ಲ. ಯಾವಾಗೂ ಹೋರಾಟನ ಹತ್ತಿಕ್ಲಾಕ ಆಗಿಲ್ಲ. ಅವ್ರ ಹೋರಾಟದೊಳಗ ಪಕ್ಷದ ವಿರೋಧ, ಪಕ್ಷಕ್ಕ ಹಿನ್ನಡೆ ಆಗುವಂತ ಕೆಲಸ ಮಾಡಿಲ್ಲ. ಪಕ್ಷದ ಧೋರಣೆ ಪ್ರಕಾರ ರಾಷ್ಟ್ರ ದ್ರೋಹಿಗಳು,
ಯಾ ಗಾಂಡು ಸುಳಿ ಮಗ ಮಾಡ್ಯಾನು ಬಿಜಾಪುರ ರೋಡ್ ನೋಡ್ಸೋಲೆ
ಪಕ್ಷಕ್ಕಾಗಿ ಹೆಸರು ಕೆಡಿಸೋರು, ಭ್ರಷ್ಟಾಚಾರಿಗಳು, ಕುಟುಂಬ ರಾಜಕಾರಣರು, ಇಂಥವ್ರನ್ನ ದೂರ ಇಡುವಂದ್ರ ಅದು ಭ್ರಷ್ಟಾಚಾರ.
ಬಿಜಾಪುರ ಯಾ ಗಾಂಡು ಸುಳಿ ಮಗ ಮಾಡಿದ ಡೋಳಾಪುರ ಬಿಜಾಪುರ
ಅದು ಇವರು ಪಕ್ಷ ವಿರೋಧಿ ಕೆಲಸ.
ನೋಡ್ಸೋಲ್ಲ.
ಜನರು ಏನು ಏನ್ ಕಿವ್ಯಾಗ ಹೋಗ್ತಾರ ಗೊತ್ತಾಗೋಲ್ಲ ಜನರಿಗೆ. ನೀವೇ ದೊಡ್ಡ ಶಾಣ್ಯರಾಗಿರಿ ನೋಡ್ರಿ. ಇಷ್ಟೆಲ್ಲಾ ಹೋರಾಟ ಇದ್ರು ಸಹಿತ ನೀವೆಲ್ಲ ನಿಮ್ಮ ಇದು ಬಿಟ್ಟಿಲ್ಲ. ಜನರು ರೊಚ್ಚಿಗೆ ಅಂದ್ರೆ ಏನಾಗ್ತದ ಪರಿಸ್ಥಿತಿ? ಬಿಜಾಪುರದಲ್ಲಿ ನಿಮ್ಗೆ ಗೊತ್ತಾಗಿದೆ. ನೀವು ಹತ್ತು ನಾಲ್ಕು ಮಂದಿ ಹೋಗ್ಲಿ ಬಿಡು, ಅವೇನು ಒದರ್ತಾರ ಅಂತ ಸುಮ್ಮಿಟ್ಟಾರ ಹೊರತಾಗಿ ನಿಮ್ಮನ್ನ ಹೊರಬೇಕಾದ್ರೆ ಹತ್ಲಾಕಿಲ್ಲ.
ಬೆಂಕಿ ಬೆಂಕಿ ಹತ್ತಿದೆ.
ಇಡೀ ರಾಜ್ಯ ತುಂಬಾ ಹೊತ್ತು ಉರಿತಾ ಇದೆ. ಒಬ್ಬ ಹೋರಾಟಗಾರರ ವಿರುದ್ಧ ಇದೆಲ್ಲ ನೀವು ಕ್ರಮ ತಗೊಳ್ಳೋದು ಕೈವಾಡ, ಭ್ರಷ್ಟರ ಕೈವಾಡ. ಇದು ಭ್ರಷ್ಟ ರಾಜಕೀಯ ಹೋಗಬೇಕನ್ನೋದು ನಮ್ಮ ಪಕ್ಷದ ನಿತ್ತ ಪಕ್ಷದ ಇದು ಉದ್ದೇಶ ಇದ್ರು ಸಹಿತ ಅದನ್ನ ಹತ್ತಿಕ್ಕಲಕ್ಕ ಮ್ಯಾಗಿನವರಾಗಲಿ ರಾಜ್ಯದವರಾಗಲಿ ಯಾರೂ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರ ಅದು ಹತ್ತಿಕ್ಕದ ಹೆಂಗ? ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಭ್ರಷ್ಟಾಚಾರದಿಂದ ಖರೀದಿ ಮಾಡ್ತಾ ಇದ್ದಾರೆ, ದುಷ್ಟರ ದುಷ್ಟರನ್ನ ಬೆಳೆಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಆಗೋದು ಆಗ ಖಂಡಿತ. ಅದಕ್ಕೆ ಇವತ್ತು ಬಸನಗೌಡರ ಏನ್ ಕ್ರಮ ತಗೊಂಡಾರ, ಇದು ಬರೇ ಬಿಜಾಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ, ರಾಜ್ಯದಲ್ಲಿ ಎಲ್ಲಾ ಮೂಲೆಯಲ್ಲಿ ಹೊತ್ತಿ ಹೊತ್ತಿ ಉರಿತಾ ಇದೆ, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಒಬ್ಬ ಹೋರಾಟಗಾರನ ನೀವು ಮುಚ್ಚಿಡಬೇಕು, ಅವನ ಹತ್ತಿಕ್ಕಬೇಕು. ಒಬ್ಬ ಕರ್ನಾಟಕ ಉತ್ತರ ಕರ್ನಾಟಕದ ಮುಂದಾಳ ಹುಲಿ, ಅವನನ್ನ ಮುಚ್ಚಿಟ್ರೆ ನಮ್ಮ ಆಟ ನಡೀತೈತಿ ಅಂತ ಹೇಳಿ ನೀವು ತಿಳ್ಕೊಂಡಿರಿ.
ಅವ್ರ ಹಿಂದ ಲಕ್ಷಾನುಗಟ್ಟಲೆ ಜನರು ಅದಾರ ಅನ್ನೋದು ಅರಿವು ನಿಮ್ಗೆ ಇರ್ಲಿ. ಯಾಕಂದ್ರ ಯಾವ ಕಾಲಕ್ಕೂ ಹಿಂದಕ್ಕೆ ಆಗೋದಿಲ್ಲ. ನಾವು ಪಕ್ಷ ನಿಷ್ಠೆಯಿಂದ ಬಂದಂತವ್ರು, ಪಕ್ಷ ನಿಷ್ಠರಿಗೆ ಪನಿಷ್ಮೆಂಟ್ ಕೊಡ್ತೀರಿ, ಇದು ಯಾವ ನ್ಯಾಯ? ಯಾಕೆ ದೊರೆಯತ್ತಲ್ರಿ ಉಳಿದವರು? ಸುಮ್ ಸುಮ್ಮನೆ ಕೂತು ಎಲ್ಲ ಎಂ ಎಲ್ ಎಗಳಿಗೆ ನಿಮ್ಮನ್ನ ಆತ್ಮ ಸಾಕ್ಷಿಯಾಗಿ ನೀವು ಹೇಳ್ರಿ, ಅವ್ರು ಮಾಡೋದು ಖರೆ ಇದು ಏನ್ ತಪ್ಪಾಯ್ತು? ತಪ್ಪಿದ್ರೆ ನೇರವಾಗಿ ಹೇಳ್ರಿ. ಬಂದು ಎಲ್ಲ ಮನುಷ್ಯನಾಗೆಲ್ಲ ಹೇಳ್ತೀರಿ, ಎದ್ರ ಸಲ ಹಿಂದಿರ್ತೀರಿ, ಏನದ ಇದ್ರೊಳಗೆ ಇದ್ದದ್ದು ಇದ್ದಂಗ ಮಾತಾಡ್ಲಕ್ಕ. ಅದಕ್ಕ ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲೋದಿಲ್ಲ. ಇದಕ್ಕೆ ಇಷ್ಟಕ್ಕೆ ಎಚ್ಚರಾಗಿ ನೀವು ಅದನ್ನ ವಾಪಸ್ ಇವತ್ತ ನಾಳೆ ವಾಪಸ್ ತಗೊಳ್ಳೋದ ಮುಂದ ಇದು ಏನಾಕದ ಪರಿಸ್ಥಿತಿ ಎಲ್ಲಿಗೆ ಮುಟ್ತೈತೆ ಅನ್ನೋದು ಯಾರೂ ಲೆಕ್ಕ ಲೆಕ್ಕಿಸುವಂತ ಆಗ್ತದ. ಅದಕ್ಕ ಮ್ಯಾಗಿನವ್ರಿಗೆ, ರಾಜ್ಯದವ್ರಿಗೆ ನಾವು ಎಚ್ಚರಿಕೆ ಕೊಡೋದು ಏನಂದ್ರ, ಇದು ಬರೇ ಸಮಾಜದ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮನಸ್ಸಿಗೆ ನೋವಾಗಿದೆ, ಇಡೀ ಹಿಂದೂಗಳ ನೋವಾಗಿದೆ. ಹಿಂದೂಗಳನ್ನ ನೋವು ಮಾಡಿ ಎತ್ತಿಕ್ಕಬೇಕಂತ ಮಾಡಿರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಾದ್ರೂ ಸಹಿತ ತಾವು ವಿಚಾರಿಸಿಕೊಳ್ಳಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ.
ಜೈ ಪಂಚಮಸಾಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ನಾಯಕನಿಗೆ, ಹಿಂದೂ ನಾಯಕನಿಗೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ ಬಂಧುಗಳೇ. ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳರ ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಬಂಧುಗಳೇ, ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕಾಣಿ ಹಿಡಿಬೇಕಾದ್ರೆ ಭಾರತೀಯ ಜನತಾ ಪಕ್ಷ, ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ? ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ ಅಂತ ಹೇಳ್ತೀರಿ. ಇವತ್ತು ಏನು ಮಾಡಿದ್ರಿ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನಾದ್ರು ಅಧಿಕಾರಕ್ಕೆ ಕೇಳಿದ್ರ? ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರ? ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ಕೆಲವು ನಿಬಂಧನೆಗಳ ಬಗ್ಗೆ ಹೇಳ್ತಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದೇ ಯಾವತ್ತು ದಿನ ಪಕ್ಷದ ಬಗ್ಗೆ ಮಾತಾಡಿಲ್ಲ. ನಾನು ಕೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಭ್ರಷ್ಟಾಚಾರ ಮುಕ್ತ ಇರ್ಬೇಕಂತ ಹೇಳ್ತೀರಿ. ಬಸನಗೌಡರು ಏನ್ ಕೇಳಿದ್ರು? ಅವರು ಕೇಳಿದ್ದೆ ಅದೇ ಉದ್ದೇಶ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗ್ಬೇಕು, ನಿಲ್ಬೇಕು, ನಮ್ಮಲ್ಲಿ ಇರತಕ್ಕಂತ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಇವತ್ತು ಅವರು ಹೇಳಿದ್ದಾರೆ. ಅದು ಪಕ್ಷ ವಿರೋಧಿ ಚಟುವಟಿಕೆನ?
ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರನ್ನ ಬಿಟ್ಟಿದ್ದೀರಾ. ನಾನು ಈ ಸಮಯದಲ್ಲಿ ಹೇಳಬಾರ ಹೆಸರು ಹೇಳ್ತೀನಿ. ಹೆಬ್ಬಾರು ಮತ್ತು ಎಸ್ ಟಿ ಸೋಮಶೇಖರ್ ಅವರು ಅವರು ಬಹಿರಂಗವಾಗಿ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದಾರೆ, ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಅವರ ವಿರುದ್ಧ ಏನ್ ಮಾಡಿದ್ರಿ ನೀವು ಹೈಕಮಾಂಡ್ ಕೇಳ್ತೀನಿ ನಾನು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅಂತ ನಾವು ಹೇಳ ಬಯಸ್ತಾ ಇದ್ದೇವೆ ಬಂಧುಗಳೇ. ಅಂತ ಅಂತ ನಾಯಕನಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು? ನೀವು ಕೊಟ್ಟದ್ದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರ, ಅಬ್ ಚಾಲು ಹೈ, ಅಬ್ ಟ್ರೇಲರ್ ಚಾಲು ಹೋ ಗಯಾ, ಅಭಿ ಪಿಕ್ಚರ್ ಬಾಕಿ ಹೈ. ಇವತ್ತಿನಿಂದ ನಮ್ಮ ಆಟ ಶುರು. ಇನ್ನು ಮೇಲೆ ಇಲ್ಲಿಯವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ. ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂತ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಬರೀ ಪಂಚಮಸಾಲಿ ಬಗ್ಗೆ ಕೇಳಿಲ್ಲ, ಮೀಸಲಾತಿ ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು, ಆದಿಬಣಿಜಿಗೆ ಇರಬಹುದು, ಕುಡವಕ್ಕಲಿಗೆ ಇರಬಹುದು, ಹೂಗಾರ್, ಮಾಲ್ಗಾರ್, ಹಡಪ್ಪ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು. ಅಂತ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡಿದ್ರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ರಿ. ನಿಮಗೆ ಯಾವ ನೈತಿಕತೆ ಇದೆ? ಕೆಲವೊಬ್ಬರು ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲೇ ಬಿಜಾಪುರದಲ್ಲಿ ಮಾಡ್ತಾರೆ. ನಾಲ್ಕೂವರೆ ವರ್ಷ ಅವರು ಬಿಜೆಪಿ ಅಂತ ಹೇಳ್ತಾರೆ, ಮುಂದಕ್ಕೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಅವರು ಒಂದು ಹರ್ಷೋದ್ಗಾರ ಮಾಡ್ತಾರೆ, ಸ್ವೀಟ್ ಅಂತಾರೆ. ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬಂಧುಗಳೇ, ನೀವೇನ್ ಮಾಡ್ತೀರಿ? ಭಾರತೀಯ ಜನತಾ ಪಕ್ಷದ ಮುಖಂಡರು ನಾನು ಕೇಳ ಬಯಸ್ತಾ ಇದ್ದೇನೆ, ನೀವೇನಾದ್ರೂ ನೀವೇ ನೀವು ಸುಖ ಸುಮ್ಮನೆ ಬಸನಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನ? ಉಚ್ಚಾಟನೆ ಮಾಡಿದ ಲೆಟರ್ ನೀವು ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ನಾಳೆ ಹೊತ್ತೊಂಟ್ರೆ ಎಲೆಕ್ಷನ್ ಐತಿ, ಜಡ್ ಪಿ ಟಿ ಪಿ, ಅವಾಗ ನಾವು ತೋರಿಸ್ತೀವಿ ಬಸನಗೌಡ ಪಾಟೀಲರ ಅಭಿಮಾನಿಗಳು ನಾವು ಏನನ್ನೋದು ನಾವು ತೋರಿಸ್ತೇವೆ. ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಿಂದ ಹೇಳ್ತೀನಿ, ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು. ಈಗಾಗಲೇ ತೆಗೆದುಕೊಂಡಿದ್ದೀರಾ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಕರ ಕರಾವಳಿ ಭಾಗದಲ್ಲಿ ಕೂಡ ಇವತ್ತು ಹೋರಾಟ ಮಾಡಿದ್ದಾರೆ. ಬಸನಗೌಡರು ಬಂದಿದ್ದಿಲ್ಲ ಅಂದ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಿಜೆಪಿ ಪಕ್ಷ ಗೆಲ್ತಿರ್ಲಿಲ್ಲ ಅಂತ ಇವತ್ತು ಅಲ್ಲಿರ್ತಕ್ಕಂತ ಜಿಲ್ಲಾ ಮುಖಂಡರು ಹೇಳ್ತಾ ಇದ್ದಾರೆ. ನಿಮಗೇನಾಗಿದೆ ರೀ? ಬಸನಗೌಡರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರ, ಬಸನಗೌಡರ ಪಾರ್ಟಿ ಬಗ್ಗೆ ಮಾತಾಡ್ತಾರ ಅಂತ ಹೇಳ್ತೀರಿ. ಅವರು ಯಾವತ್ತೂ ಪಕ್ಷದ ವಿರುದ್ಧ ಮಾತಾಡಿಲ್ಲ. ಒಬ್ಬ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದ್ದಾರೆ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ.
ವಿಜಯ ಇದೇ ವಿಜಯಪುರದಲ್ಲಿ ನಾವು ನೀವೆಲ್ಲರೂ ಆತ್ಮಮುಟ್ಟಿ ನೋಡಿಕೊಳ್ಳಬೇಕು. ಮೊದಲು ಹೆಂಗಿತ್ತು, ಈಗ ಹೆಂಗಾಗಿದೆ ನಮ್ಮ ವಿಜಯಪುರ. ಆದ ಕಾರಣ ನಾನು ಮತ್ತೊಮ್ಮೆ ನಾನು ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ಕೊಳ್ತೇನೆ, ನೀವು ಮರುಪರಿಶೀಲನೆ ಮಾಡಿ. ಇವತ್ತು ಶ್ರೀರಾಮುಲು ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಇವತ್ತು ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಸಿದ್ದೇಶ್ ಅವರು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಮೊದಲು ಮೊನ್ನ ಇವತ್ತೇನು ಬಸನಗೌಡರು ಒಂಟಿ ಸಲಗಲ್ಲ, ಬಸನಗೌಡರ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ, ಅವರ ಹಿಂದೆ ಇಡೀ ಕರ್ನಾಟಕದ ಜನ ಇರ್ತೇವೆ. ಅವರು ಒಬ್ಬರೇ ಅಲ್ಲ, ಅವರಿಗೆ ಪ್ರಾಣ ಪ್ರಾಣ ಕೊಡಕ್ಕೂ ನಾವು ತಯಾರಿದ್ದೀವಿ. ಮತ್ತು ನಾವೆಲ್ಲರೂ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ, ಅದು ಯತ್ನಾಳ್ ಮೇಲಿನ ಪ್ರೀತಿಗೋಸ್ಕರ ರಾಜೀನಾಮೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡ್ಗಳು ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ, ಇನ್ನು ಮುಂದೆ ಹೀಗೆ ಹೋದ್ರೆ ಇನ್ನು ಒಂದು ವಾರದಲ್ಲಿ ನಾವು ಬೆರಳಿಕೆ ಎಷ್ಟು ಮೆಂಬರ್ಶಿಪ್ ಅಷ್ಟೇ ಉಳಿತಾರ, ಉಳಿದವರು ಎಲ್ಲರೂ ರಾಜೀನಾಮೆ ಕೊಡ್ತಾರ. ಈಗ ಬಸನಗೌಡ ಪಾಟೀಲ್ ಯತ್ನಾಳರಿಂದ ನಾವು ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ, ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಬಸವರಾಜ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳಿಗೆ ವಂದಿಸುತ್ತಾ ನಾನು ಮಾತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಹಲೋ, ನಾಳೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ ಸಿದ್ದೇಶ್ವರ ಗುಡಿಯಿಂದ ಇಲ್ಲಿ ತನಕ ನಾಳೆ ಪ್ರತಿಭಟನೆ ಇದೆ. ನಾಳೆ ಎಲ್ಲ ಹಿಂದೂ ಸಾಮ್ರಾಜ್ಯ ಹೃದಯವಂತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಿದ್ದೇಶ್ವರ ಗುಡಿ ಹತ್ರ ನಾಲ್ಕು ಗಂಟೆ ನಾಲ್ಕೂವರೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದೀವಿ.
ಒಂದೇ ಒಂದು ಗಂಟೆಯೊಳಗ ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯದಲ್ಲಿ ಇದ್ದಂತ ಬಸನಗೌಡರ ಅಭಿಮಾನಿಗಳು ಇವತ್ತ ಒಂದು ತಾಸೊಳಗ ಇಷ್ಟು ಜನ ಕೂಡಿ ನಾವು ಪ್ರತಿಭಟನೆ ಮಾಡ್ತಿದ್ವಿ ಅಂದ್ರ ಅದಕ್ಕ ಕೇಂದ್ರ ಸರ್ಕಾರನೇ ಹೊಣೆ ಇವತ್ತ. ಯಾಕಪ್ಪ ಅಂದ್ರ ಇಂಥ ವ್ಯಕ್ತಿನ ಉಚ್ಚಾಟನೆ ಮಾಡ್ತೀರಿ ಅಂದ್ರ ನೀವು ಯಾವ ಕುಟುಂಬದ ಮಾತು ಕೇಳಿ ಉಚ್ಚಾಟನೆ ಮಾಡ್ಲಿ ಮಾಡ್ತೀರಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇವೆ ನಾವು. ಇವತ್ತ ಪ್ರತಿಯೊಬ್ಬ ಹಿಂದೂ ಕೂಡ ಬಸನಗೌಡರ ಅಭಿಮಾನಿಯಾಗಿ ಅವರು ಯಾವತ್ತೂ ಕೂಡ ಯಾವುದೇ ಜಾತಿಗಳ ಬಗ್ಗೆ ಮಾತಾಡಲಿಲ್ಲ. ಎಲ್ಲ ಜಾತಿಯವ್ರನ್ನ ಕೂಡ ಒಂದೇ ರೀತಿಯಲ್ಲಿ ನೋಡಿಕೊಂಡು ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತ ಕೊಲೆಯಾದಾಗ, ಹತ್ಯೆಯಾದಾಗ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನ ಯಾವ ಪಕ್ಷ ಅಂತ ನೋಡದೆ ಅವರ ಮನೆ ಬಾಗಿಲಿಗೆ ಹೋದಂತವ ಅದು ಯಾವ ಯಾರಾದ್ರೂ ವ್ಯಕ್ತಿ ಎದುರಾದ್ರೂ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್. ಇವತ್ತ ನಾವೆಲ್ಲರೂ ಕೂಡ ಬಹಳಷ್ಟು ನೋವಿನಿಂದ ಇಷ್ಟು ವರ್ಷದಿಂದ ಬಿಜೆಪಿ ಒಳಗ.